ಆಗಿವೆ. ಅಲ್ಲಿ ಕಳಪೆ ಮಟ್ಟದ ಸಿಮೆಂಟ್ ಹಾಕಿದ್ದಾರೆ ಮತ್ತು ರಾಡ್ಗಳು ಕೂಡ ಕ್ವಾಲಿಟಿ ಇಲ್ಲ. ಕಟ್ಟಡ ಬುನಾದಿ ಕಟ್ಟುವಾಗ ಕಲ್ಲುಗಳು ಹಳೆ ಕಲ್ಲುಗಳನ್ನೇ ಜಾಸ್ತಿ ಬಳಸಿದ್ದಾರೆ. ಮತ್ತೆ ಆ ಬುನಾದಿ ಮತ್ತೆ ಆ ಬೇಸ್ಮೆಂಟ್ ಎಲ್ಲ ಫುಲ್ ಮಾಡುವಾಗ ಆ ಕಟ್ಟಡದಿಂದ ತೆಗೆದಿರೋ ಮಣ್ಣನ್ನೇ ಅಲ್ಲಿ ಹಾಕಿದಾರ. ಹಾಗಾಗಿ ಈ ಪ್ರತಿಭಟನೆ ನಾವು ಇಲ್ಲಿ ಹಾಕೊಂಡಿದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಬಹಳ ಜನಗಳಿಂದ ಫೋನ್ ಮಾಡಿಸಿ ನಮ್ಗೆ ಎದುರಿಸಿದ್ದೀರಿ. ನಮ್ಮ ಹತ್ರ ಅದೆಲ್ಲ ರೆಕಾರ್ಡ್ ಇದೆ, ಸಿ ಡಿ ಸಮೇತ ಎಸ್ ಪಿ ಅವ್ರಿಗೆ ದೂರು ಕೊಡ್ತೀವಿ ಇವತ್ತು ಮಧ್ಯಾಹ್ನನೇ. ನೀವು ನಮ್ಮ ಹತ್ರ ಏನಾದ್ರು ನೇರವಾಗಿ ಬಂದು ಸರ್ ಆಗಿದೆ ಹೆಚ್ಚು ಕಡಿಮೆ ಅಂತ ಹೇಳಿದ್ರೆ ನಾವು ಅದನ್ನ ಹೋರಾಟ ಹಿಂದೆ ತೆಗೆದುಕೊಳ್ಳುವಂಥ ಕೆಲಸ ದಯವಿಟ್ಟು ಮಾಡ್ತಿದ್ವಿ. ಹೆಚ್ಚು ಕಡಿಮೆ ಕೆಲಸ ಮಾಡೋದ್ರಲ್ಲಿ ಲೋಪದೋಷಗಳು ಇರ್ತಾವಿಲ್ಲ ಅಂತಲ್ಲ. ಯಾವ್ಯಾವ ಕಡೆಯಿಂದನೂ ಫೋನ್ ಮಾಡಿಸೋದು, ಎದುರಿಸುವಂಥದ್ದು ನಾವೇನು ಅಂಜೋ ಕೇಡಿಗಳಲ್ಲ, ನಾವು ಗಂಡ್ಮಕ್ಳೇ ಇದ್ದೀವಿ. ಹಾಗಾಗಿ ಅಧಿಕಾರಿಗಳಿಗೆ ಗಮನಕ್ಕೆ ತರ್ತಾ ಇದ್ದೀವಿ. ಇದು ನಮ್ಮ ಪ್ರಥಮ ಹೋರಾಟ. ಇನ್ನು ಮುಂದೆ ತಾವು ಯಾವುದೇ ಕಾಮಗಾರಿ ಮಾಡಿದರೂ ಕೂಡ ಅಂದಾಜು ಪತ್ರಿಕೆಯಲ್ಲಿ ಇರುವಂಥ ತಾವು ಕಾಮಗಾರಿಗಳನ್ನ ನಡೆಸಬೇಕು ಅನ್ನುವಂಥದ್ದು ತಮಗೆ ಈ ಮಾತನ್ನು ತಮ್ಮ ಕಿವಿ ಮೇಲೆ ಇಡುತ್ತಾ, ಈ ಒಂದು ಪ್ರತಿಭಟನೆಗೆ ಆಗಮಿಸಿದಂಥ ನನ್ನ ಸ್ನೇಹಿತ ಬಳಗ ಹಾಗೂ ಪೊಲೀಸ್ ಅಧಿಕಾರಿಗಳು ಮತ್ತು ಪತ್ರಿಕಾ ಬಳಗದವರಿಗೆಲ್ಲರಿಗೂ ಕೂಡ ಅಭಿನಂದಿಸ್ತಾ, ಮನವಿ ಪತ್ರ ಸ್ವೀಕರಿಸಲು ಬಂದಿರತಕ್ಕಂಥ ಎ ಡಬ್ಲ್ಯೂ ಸಾಹೇಬರು ಕೂಡ ನಾನು ಸ್ವಾಗತವನ್ನು ಬಯಸ್ತಾ, ಸಾಹೇಬ್ರೆ ನಿಮ್ಮ ಮೇಲೆ ನಮ್ಗೆ ಭಾಳ ಅಭಿಮಾನ ಇದೆ, ನಾವು ಅಭಿಮಾನ ಇದೆ.
ನೀವು ಮುಗಿಸ್ರಿ, ನಾ ಮಾತಾಡ.
ದಯವಿಟ್ಟು ತಾವು ನಾವು ನಾವು ಎಲ್ಲರ ಥರ ಅಲ್ಲ, ನಿಮ್ಗೆ ಗೊತ್ತಿದೆ ನಮ್ಮ ಹೋರಾಟ ಎಂಥದ್ದು ಅಂತ. ನಮ್ಗೆ ನೂರು ಜನ ಫೋನ್ ಮಾಡ್ರಿ ಕೇಳಲಿಲ್ಲ, ನಾವು ಮಾಡಿ ತೋರಿಸ್ತೀವಿ ಅಂತ ಹೇಳಿದ್ವಿ ಅವ್ರಿಗೆ. ಅದಕ್ಕಾಗಿ ನೀವು ಬೇರೆ ಯಾವುದೇ ಕಾಮಗಾರಿಗಳಲ್ಲಿ ಏನು ಬೇಕಾದ್ರೂ ಮಾಡ್ಕೊಡ್ರಿ, ನಾವು ಅದನ್ನು ಕೇಳಲ್ಲ.
ನಾವ್ ಯಾರಿಗೂ ಹೇಳಿಲ್ಲ.
ಶಾಲೆ ಶಿಕ್ಷಣ ಕಲಿಬೇಕಾಗಿರ್ತಕ್ಕಂಥ ಶಾಲೆ ಕೋಣೆಗಳಲ್ಲಿ ನಾವು ಯಾವುದೇ ಇದರಲ್ಲೆಲ್ಲ ಒಬ್ಬ ಒಬ್ಬ ಮನುಷ್ಯನ ಒಬ್ಬ ವ್ಯಕ್ತಿಯ ರೂಪ ರೂ ಜೀವನ ರೂಪಿಸ್ಕೊಳ್ಬೇಕು, ಅವ ಸಮಾಜದ ಒಂದು ಉನ್ನತ ವ್ಯಕ್ತಿ ಆಗ್ಬೇಕಂತ ಹೇಳಿದ್ರೆ ಅವ್ನು ಶಾಲೆ ಕಲ್ತ ಮೇಲೆ ಹಾಕ್ಸೋದು, ಇಲ್ಲಾಂದ್ರೆ ಹಾಕಾಗಲ್ಲ.
ಇಲ್ಲ, ಎಲ್ಲ ಒಂದಲ್ಲ ಬಿಡಿ, ಯಾರು.
ಆ ಕಾರಣದಿಂದ ಇನ್ಮೇಲೆ ಎಲ್ಲೇ ಕಾಮಗಾರಿ ನಡೆದ್ರು ಕೂಡ ಅದನ್ನ ಅಂದಾಜು ಪತ್ರಿಕೆಯಲ್ಲಿರುವಂತೆ ಒಳ್ಳೆ ಕಟ್ಟಡಗಳನ್ನ ಮಾಡಿ ಕೊಟ್ಟರೆ ನಮ್ಮ ಮಕ್ಕಳು ಶಾಲೆ ಓದಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತೀವಿ. ತಮ್ಮ ಗಮನಕ್ಕೆ ತರ ಬಯಸ್ತಾ ಈ ಪ್ರತಿಭಟನೆ ಉದ್ದೇಶಿಸಿ ಮನವಿ ಪತ್ರ ಸ್ವೀಕರಿಸಲು ಬಂದಿರತಕ್ಕಂಥ ಎ ಡಬ್ಲ್ಯೂ ಅವರು ನಮಗೆ ಈ ಪ್ರತಿಭಟನೆ ಮನವಿ ಪತ್ರ ಸ್ವೀಕರಿಸಿದ ಮೇಲೆ ತಾವೇನು ಮಾಡ್ತೀರಿ, ಏನು ಕ್ರಮ ತಗೊಳ್ತೀರಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ತಾವು ಹಂಚ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ಬಿಲ್ಡಿಂಗ್ ಎಲ್ಲ ಚೆಕ್ ಮಾಡಿಸಿ ಮುಂದೆ ಕರೆಕ್ಟ್.